Hi guys, welcome back to Mister and Missus Sai YouTube channel.
Welcome back to Mister and Missus Sai YouTube channel.
ಇದು ಒಂದು ಎಮೋಷನ್, ಇದು ಪೂಜೆ ಮಾಡಬೇಕು. ನಾವು ಏನೇ ಒಂದು ಹೊಸ ಸಾಮಾನು ತೊಗೊಂಡ್ರು, ಏನೋ ಒಂದು ಬಂದ್ರೂ ಪೂಜೆ ಮಾಡ್ತೀವಲ್ಲ, ಆ ಥರ ಹೆಂಗಂತ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ. ಅದಕ್ಕಿಂತ ಪೂಜೆ ನಡ್ಸ್ಯಾಳ ಈಗ ಸುಂಟ. ಎಲ್ಲ ಕಡೆ ಇಲ್ಲೆಲ್ಲ ಪೂಜೆ ಮಾಡ್ಯಾಳ. ಫಸ್ಟ್ ರಾಟಿ ಮಾಡಂತ ಭಾಳ ದಿನ ಆತದ, ಚಾಲೂನ ಮಾಡಿಲ್ಲ. ಆಮೇಲೆ ಗ್ಯಾಸಿಗೆ ಇದು ಎಲ್ಲಿಂದ ಬಂದೈತಿ? ಯುನೈಟೆಡ್ ಸ್ಟೇಟ್ ಯು ಎಸ್ ಎಯಿಂದ ಬಂದೈತಿ. ಅಲ್ಲಿಂದ ಟ್ರ್ಯಾಕ್ ಮಾಡಿದ್ದೆ ಇದನ್ನು. ಇದು ಬರೋಕೆ ಏನಿಲ್ಲ ಅಂದರೂ ಒಂದು ಹದಿನೈದು ದಿನ, ಹದಿನೈದು ದಿನದ ಒಳಗೆ ಬಂತು. ಆವಾಗ ನಾವು ಊರಾಗಿದ್ವಿ. ಈ ಬೆಂಗಳೂರಾಗಿದ್ದಾಗ ಬಂದಿತ್ತಂದ್ರೆ ಒಂದು ಒಂದು ವಾರ ಒಳಗೆ ಬಂದ್ಬಿಡ್ತಿತ್ತು. ಸೊ ನಮ್ಮೂರಾಗಿತ್ತಲ್ಲ, ಸ್ವಲ್ಪ ಲೇಟಾಗಿ ಬಂತು. ಹಾಡಾಡ ಹಂಗೆ ಒಂದು ಭಕ್ತಿಗೀತೆ ಬರಲಿ.
ನನಗೆ ಹಾಡಕ್ ಬರಲ್ಲಪ್ಪ, ನೀನ ಹಾಡು, ಸಿಂಗರ್, ದೊಡ್ಡ ಸಿಂಗರ್ ಇದೆ.
ನಾ ಸಿಂಗರನ?
ಮತ್ತೆ ಹಾಡ ಹಾಡಿ ಅಲ್ಲ ಒಂದು.
ಹಂಗೆ ಅದು ಬೇರೆ, ಪ್ರೊಫೆಷ್ನಲ್ ಸಿಂಗರ್ಸ್ ಬೇರೆ. ಹಾಡು ಹೇಳ್ತೀನಿ, ಯಾವ್ದು ಬರುತ್ತೆ ಒಂದು ಇಷ್ಟ ಆಗಿದ್ದು ಹಾಡು ಸುಮ್ಮ.
ನನಗೆ ಬರಲ್ಲಪ್ಪ.
ಹಾಂ, ಚಂದಾಗಿ ಬೆಳಗವ.
ನಮಗಂತೂ ಭಾಳ ದೊಡ್ಡ ಸಕ್ಸಸ್ ಸಿಕ್ಕೈತನೋ ಅನ್ನುವಷ್ಟು ಖುಷಿ ಆಗೈತೆ ನನಗೆ.
ಎಷ್ಟು
ಯಾಕಂತ ಎಲ್ಲರಿಗೂ ಗೊತ್ತೈತಿ.
ಯಾಕಂದ್ರೆ ಇದು ಎಷ್ಟು ಒಂದು ಎಂಟು ತಿಂಗಳ ಪ್ರತಿಫಲ ಅಲ್ಲ, ಎಂಟು ತಿಂಗಳ ಎಂಟು ತಿಂಗಳ ಗೈಸ್ ನಾವು ಕಂಟಿನ್ಯೂ ಯೂಟ್ಯೂಬ್ ಒಳಗೆ ಕಷ್ಟ ಪಡಕತ್ತು.
ಆ
ಒಂದಿನ ಬಿಡ್ಲಾರ್ದ, ಏನೋ ಒಂದೊಂದು ದಿನ ಸಂಡೇ ಆ ಥರ ಗ್ಯಾಪ್ ಆಗಿರ್ಬೋದು, ಬಟ್ ಬಿಡ್ಲಾರ್ದ ವಿಡಿಯೋಸ್ ಮಾಡಿ ಆ ಒಂದು ನಿಮ್ಮ ಪ್ರೀತಿ ಸಹಕಾರದಿಂದ ಸಿಕ್ಕಿರುವಂಥ ಪ್ರತಿಫಲನೇ ಇದು. ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು ಇದ್ರನ ಒಂದು ಯೂಟ್ಯೂಬರ್ ಅಂತ ಅನ್ಸ್ಕೊಳಕ್ ಒಂದು ಗುರುತಿದ್ದಂಗೆ ಒಂದು ಹೆಮ್ಮೆ ನಮಗೆ. ಆ್ಯಂಡ್ ಇದಕ್ಕೆ ಇದು ಬರುವ ಇದು ಬರೋ ಥರ ನೀವು ನಮಗೆ ಸಪೋರ್ಟ್ ಮಾಡಿರಲ್ಲ, ಅದು ದೊಡ್ಡದು. ನಿಮ್ಗೆ ಯಾವತ್ತು ನಾವು ಚಿರಋಣಿಯಾಗಿರ್ತೀವಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಇದು ಬಂದ ಈಗ ಆಲ್ರೆಡಿ ಒಂದು ವಾರ ಮೇಲೆ ಆಯಿತು, ಒಂದು ವಾರ ಮೇಲೆ ಆಯ್ತು, ಇನ್ನೂ ಓಪನ್ ಮಾಡಿಲ್ಲ.
ಓಪನ್ ಮಾಡಿಲ್ಲ ಇನ್ನ.
ಡೈರೆಕ್ಟಾಗಿ ನಿಮ್ಮ ಕಣ್ ಮುಂದೆನೆ ಇದನ್ನ ಓಪನ್ ಮಾಡಬೇಕು ಅಂತೇಳಿ ಕಾಯ್ಕೊಂಡು ಕೂತಿದ್ವಿ.
ಓಪನ್ ಮಾಡ್ಬೇಕು.
ಸೊ ಇವತ್ತು ಓಪನ್ ಮಾಡಾಕತ್ತೀವಿ. ಏನೋ Silver play button ಈ ಸರಿ ಸೈಜ್ ಸಣ್ಣದೈತಿ ಅಂತ ಹೇಳಿದ್ರು.
ಹಾ, ಸಣ್ಣ ಐತಿ ಈ ಸಲ.
ಹ್ಮ್ ಸೊ ಬಂದ ಭಾಳ
ಪೂಜೆ ಅದೆಲ್ಲ ಮಾಡೇವಿ, ಈಗ ಓಪನ್ ಮಾಡ್ತೀವಿ. ಮಾಡಿ
ಎಸ್ ಓಪನ್ ಮಾಡೋಣ ಈಗ. ಕಟ್ ಮಾಡ. ಏನ್ರ ಪಾರ್ಸಲ್ ಏನ್ರ ಬಂದ್ರೆ ಫಸ್ಟ್ ಸುಲ್ತಾನಾಗ ತೆಗಿತಿದ್ಲು. ಯಾಕೆ?
ಕ್ಲಾಪ್ಸ್ ಮಾಡು.
ಓ
<laughs> ಹಾ, ಇಲ್ಲ ಐತಿ. ಎಷ್ಟು ಕಷ್ಟಪಟ್ಟು ಓಪನ್ ಮಾಡಕತ್ತೀವಿ ಇದನ್ನ.
ಹ್ಮ್ ಅಷ್ಟು ಈಸಿ ಇಲ್ಲ ಅದು ಓಪನ್ ಮಾಡೋದನು.
ಬಾಬ್ರಿಸಿದ.
ಪ್ಯಾಕಿಂಗ್ ಸ್ವಲ್ಪ ಭಾಳ ಇದು ಐತಿ, ಏನು ನಮ್ಗೆ ಬಿಚ್ಚಕ್ಕಾಗುತ್ತಿಲ್ಲ ಗೊತ್ತಿಲ್ಲ. ಹಿಂಗಿಡು, ಇಲ್ಲಿಡು. ಹಾಂ, ಆ ಕಡೆ ಸುಮ್ಮನೆ.
ನಾ ಓಪನ್ ಮಾಡ್ತೀನಿ.
Okay, finally
Mister and Missus Sai
ನೀವು ಕೊಟ್ಟಿರೋ ಪ್ರೀತಿ.
happy.
Happy happy happy. ಎಷ್ಟೋ ಜನದ ಇದು ಕನಸು ಇರ್ತೈತಿ, ಯಾರ್ಯಾರ ಕನಸು ಐತಿ ಅವ್ರಿಗೂ ನನಸಾಗ್ಲಿ. ಸಕ್ಸಸ್ ಅಲ್ಲಿದು ಸಕ್ಸಸ್ ಅಂದ್ರೆ ಇನ್ನ ಭಾಳ ಅದಾವು, ಅದ್ರೊಳಗೆ ಒಂದು ನಮಗೆ ಒಂದನೇ ಮೆಟ್ಟಿಲು ಅಂತ ಅನ್ಬೋದು ಆ ಥರ. ನೀವು ಕೊಟ್ಟಿರೋ ಪ್ರೀತಿ ಆಶೀರ್ವಾದ ಇವತ್ತು ನಮ್ಮ ಕೈಯಾಗೈತಿ.
ಇದೇನು ಹಿಂಗ
Thank you so much. ನಿಮಗೆ ಭಾಳ ಎಷ್ಟು ನಾ ಕೃತಜ್ಞತೆ ಹೇಳಿದ್ರು ಕಮ್ಮಿನೇ ಎಲ್ಲರಿಗೂ.
ನಿಮ್ಲಿಂತ್ರನ ಸಿಕ್ಕೈತ ಅನ್ ಅನ್ಬೋದು.
Thank you guys. ಏನು ಮಾತಾಡೋ ಗೊತ್ತಾಗೋಲ್ದು. Presented to Mister and Missus Sai for passing one lakh subscribers YouTube. ತೆಳಗ ಯೂಟ್ಯೂಬ್ ಸಿ ಇ ಒ ಸೈನ್ ಐತಿ. ಇದನ್ನ ಬರಾಕ ಎಷ್ಟು ಕಷ್ಟಪಟ್ಟಿವಿ ಅಂದ್ರೆ ಎಲ್ಲ ನೋಡ್ದಾಗ ಅನ್ಸ್ಬೋದು, ವಿಡಿಯೋಸ್ ಮಾಡ್ಯಾರ ಬಂದಾಗ ಅಂತೇಳಿ. ಬಟ್ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಐತಿ ಅಂತ ವಿಡಿಯೋ ಮಾಡೋರಿಗೆ ಗೊತ್ತು. ಎಷ್ಟೋ ಮಂದಿ ಮಾಡಾಕ್ ಕೂತಿರ್ತೀರಿ ವಿಡಿಯೋ, ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟೋ ಜನ ವಿಡಿಯೋ ಕ್ರಿಯೇಟರ್ಸ್ ಅದೀರಿ, ಅವ್ರಿಗೆ ಗೊತ್ತು ಒಂದು ವಿಡಿಯೋ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತಂತೆ, ಎಷ್ಟು ಕಷ್ಟ ಬೀಳ್ಬೇಕಾಗತ್ತಂತ ಗೊತ್ತಿದ್ದಿದ್ದೈತಿ.
ಇಲ್ಲೊಂದೈತ್ ನೋಡಿ.
ಸೊ ಇದು ಅಷ್ಟು ಈಸಿಯಾಗೇನು ಬಂದಿದ್ದಲ್ಲ, ಕಷ್ಟಪಟ್ಟಿದ್ದು ಆ್ಯಂಡ್ ಸಪೋರ್ಟ್ ಮಾಡಿದ್ದು. ಸ್ಟಾರ್ಟಿಂಗ್ ನಾವು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ಒಂದಿಷ್ಟು ಕಮೆಂಟ್ಸ್ ಬರ್ತಿದ್ವು. ಹೆಂಗೆ ಕಮೆಂಟ್ಸ್ ಬರ್ತಿದ್ವು ಅಂದ್ರೆ ವಿಡಿಯೋ ಮಾಡೋದು ವಿಡಿಯೋ ಇನ್ನೇನು ಮಾಡೋದ ಬೇಡ ಅಂತ ಅನ್ಸ್ಬಿಡ್ತಿತ್ತು.
ವಿಡಿಯೋನ ಮಾಡ್ಬಾರ್ದು ಇನ್ಮ್ಯಾಲೆ ಅನ್ನಂಗ್ ಬರ್ತದೆ.
ವಿಡಿಯೋ ಮಾಡೋದು ಬೇಡ ಬಿಡು, ಸುಮ್ಮನೆ ಯಾಕೆ ಬೈಸ್ಕೊಂಡು ಆಡಿಸ್ಕೊಂಡು ಯಾ ಯಾಕೆ ಬೇಕು ನಮಗೆ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಬ್ಯಾಡ್ ಕಮೆಂಟ್ಸ್ ಮಾಡ್ತಿದ್ರು ಎಲ್ಲರೂ ಅಲ್ಲ, ಹ್ಞೂ ಎಲ್ಲೋ ಒಬ್ಬೊಬ್ರು ಮಾಡ್ತಿದ್ರು.
ಎಲ್ಲರಲ್ಲ, ಎಲ್ಲೋ ಒಬ್ರು.
ಬಟ್ ಅದಾದಮೇಲೆ ನಾನು ಪ್ರೇಮುಗ ದೀಪಕ ಅವ್ರ ಮುಂದೆ ಹೇಳ್ತಿದ್ದೆ, ಈ ಥರ ಕಮೆಂಟ್ಸ್ ಮಾಡ್ತಾರೆ, ನಾವು ವಿಡಿಯೋ ಮಾಡಲ್ಲ ಬಿಟ್ಬಿಡ್ತೀವಿ ಅಂತಂದ್ಮೇಲೆ ದೀಪಾ ಒಂದು ಮಾತು ಅಂದಿದ್ಲು ನಮಗೆ, ನೀವು ಇಷ್ಟಕ್ಕೆ ಹಿಂಗೆ ಮಾಡಿದ್ರೆ ಹೆಂಗೆ, ಇನ್ನ ಜರ್ನಿ ಭಾಳ ದೊಡ್ಡದೈತಿ, ನಮಗೆ ಎಷ್ಟು ಥರ ಬೈತಾರ ಅಂತ ನೋಡಿದ್ರೆ ನೀವು ವಿಡಿಯೋಸ ಮಾಡೋದು, ನಾವು ವಿಡಿಯೋಸ್ ಮಾಡೋದು ಬಿಟ್ಬಿಡ್ಬೇಕು, ಅದೆಲ್ಲ ಬೈದು ಅವ್ರದ್ದು ಅವ್ರ ಕೆಲಸನ ಅದಾಗಿರುತ್ತಂತಂದ್ರೆ ಅವರು. ನಮ್ಮ ತಮ್ಮ ಅಂದ, ಇದಕ್ಕೆಲ್ಲ ಅಂಜಿಬಿಟ್ಟೆ ಅಂದ್ರೆ ಇದೆಲ್ಲ ಒಂದು ದಾರಿ ಒಳಗೆ ಒಂದಿಷ್ಟು ಪರೀಕ್ಷೆ ಮಾಡಕ್ಕಂತೇಳಿ ಬರ್ತಾವು, ಅವನ್ನೆಲ್ಲ ನೆಗ್ಲೆಕ್ಟ್ ಮಾಡಿದ್ರನ ಮುಂದೊಂದು ಒಂದು ಸಿಗುತ್ತೆ ನಿಮಗೆ, ಇಲ್ಲಾಂದ್ರೆ ಭಾಳ ಅರ್ಧಕ್ಕೆ ಬಿಟ್ರೆ ಅಂದ್ರೆ ಇದಕ್ಕೆ ಅರ್ಥ ಇರಲ್ಲ ಅಂತ ಪ್ರೇಮು ದೀಪ ಭಾಳ ಸಪೋರ್ಟ್ ಮಾಡಿದ್ರು. ಫಸ್ಟ್ ನಾವು ಬಂದಾಗ್ಲಿಂದನು ನಾವು ವಿಡಿಯೋ ಮಾಡಕ್ಕೆ ಸಪೋರ್ಟ್ ಮಾಡ್ದಾಗ್ಲಿಂದ ಹಿಡಿದು ಇದು ಬರೋ ಬರ್ತನ ಅವ್ರದ್ದೊಂದು ಶ್ರಮ ಐತಿ ಇದ್ರೊಳಗೆ, ಅವರು ಸಪೋರ್ಟ್ ಮಾಡ್ಯಾರ. ನೀವು ಕೂಡ ಭಾಳ ಅಂದ್ರೆ ಭಾಳ ಭಾಳ ನಮ್ಗೆ ಪ್ರೀತಿ ಕೊಟ್ಟಿರಿ. ಬರೀ ಸಿಕ್ಸ್ ಟು ಏಟ್ ಮಂತ್ಸ್ ಒಳಗೆ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋದು ಅಂದ್ರೆ ಅಷ್ಟು ಈಸಿ ಏನಲ್ಲ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ಎಷ್ಟೋ ಜನ ಸೈಕಲ್ ಹೊಡ್ಯಾಕತ್ತಾರ, ಇನ್ನೂರ್ಗು ನಾ ಕಣ್ಣಾರೆ ನೋಡ್ದಂಗೆ ಎಷ್ಟೋ ಜನ ಹಣ ಸಪ್ ನಮ್ಮ ಒಬ್ಬೊಬ್ರು ಪರಿಚಯದವರು ಹಣ ನಮಗೂ ಸಪೋರ್ಟ್ ಮಾಡ್ಯಾರ, ನಾವು ಮಾಡ್ತೇವಣ ಅಂತ ನಾವು ಸಪೋರ್ಟ್ ಮಾಡಿದ್ರು ಕೂಡ ಅವರು ಅಷ್ಟು ಇನ್ನ ಸೈಕಲ್ ಹೊಡ್ಕೋತಾನೆ ಇರ್ತಾರೆ. ಬಟ್ ನಮಗೆ ಇಷ್ಟು ಜಲ್ದಿ ನೀವು ನಮ್ಗೆ ಪ್ರೀತಿ ಕೊಟ್ಟಿದ್ದು ನಮ್ಮ ಭಾಗ್ಯ ಅಂತಾನೆ ಹೇಳ್ತೀನಿ. ಯಾವಾಗ ಅದನ್ನ ಬ್ಯಾಡ್ ಕಮೆಂಟ್ಸ್ ಒಂದಿಷ್ಟು ಏನು ಬೈತಾರ, ಅವ್ನ ಯಾವಾಗ ನಾವು ಕಿವಿಲೆ ತೆಗೆದ್ಕೇಸಿ ಮುಂದೆ ಹೊಂಟ್ವಿ ಅಂದ್ರೆ ಫಸ್ಟ್ ಅವು ಬೈತಿದ್ರಲ್ಲ, ಬೈದಾಗ ನೋಡ್ತಿದ್ವಿ ಹಿಂಗೆ ಯಾಕೆ ಬೈತಾರ ಇವರು ಅಂತೇಳಿ ಸುಮ್ಮ ಒಂದಿಷ್ಟು ದಿನ ಒಂದು ವಾರ ವಿಡಿಯೋ ಮಾಡ್ಕೊಂಡ್ ಬಿಟ್ಟಿದ್ವಿ ನಾವು. ಬಿಟ್ಟು ಆದ್ಮೇಲೆ ಒಂದು ಜಸ್ಟ್ ನಾನು ನಾರ್ಮಲಾಗಿ ಬೇರೆದವ್ರ ವಿಡಿಯೋ ನೋಡ್ಸ ನೋಡಾಕತ್ತಿದ್ದೆ. ವಿಡಿಯೋ ಇಷ್ಟ ಆಯ್ತು, ವಿಡಿಯೋ ಚೆನ್ನಾಗಿ ಕಾನ್ಸೆಪ್ಟ್ ಮಾಡಿದ್ರು ಅವರು. ಸೊ ಅದನ್ನ ನಾನು ಕಮೆಂಟ್ಸ್ ಏನೇನು ಬಂದವ ಅಂತ ಜಸ್ಟ್ ನೋಡಕ್ ಹೋಗಿದ್ದೆ. ಬಟ್ ಅವರೇ ನನಗೆ ಯಾರು ಕಮೆಂಟ್ ಮಾಡಿದ್ರಲ್ಲ ಅವ್ರು ಅದಕ್ಕೂ ಕಮೆಂಟ್ ಮಾಡಿದ್ರು. ಅವ್ರದ್ದು ನನಗೆ ಅವತ್ತು ಗೊತ್ತಾಯ್ತು ಅವ್ರ ಕೆಲಸನ ಬ್ಯಾಡ್ ಕಮೆಂಟ್ ಮಾಡೋದೈತೆ ಅಂತೇಳಿ. ಎಂಥ ಒಳ್ಳೆ ಒಳ್ಳೆ ಕ್ರಿಯೇಟರ್ಸ್ಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಡೋ ವಿಡಿಯೋಸ್ಗಳಿಗೂ ಕೂಡ ಅವರು ಬ್ಯಾಡ್ ಕಮೆಂಟ್ಸ್ನ ಹಾಕೋದು ನೋಡಿದೆ ನಾನು. ಸೊ ಅದು ಅವತ್ತು ಗೊತ್ತಾಯ್ತು ಕೆಲಸ ಇರೋದ ಬ್ಯಾಡ್ ಕಮೆಂಟ್ಸ್ ಹಾಕಕ್ಕಂತೇಳಿ ಒಂದಿಷ್ಟು ಜನ ಅದಾರ, ಪ್ರೀತಿ ಕೊಡಕ್ಕಂತ ಅಂತನ ಒಂದಿಷ್ಟು ಜನ ಅದಾರ. ಸೊ ನಾವು ನಮ್ಮನ್ನ ಯಾರು ಪ್ರೀತಿ ಕೊಡ್ತಾರ, ನಮ್ಮನ್ನ ಯಾರು ಸಪೋರ್ಟ್ ಮಾಡ್ತಾರ, ಅವ್ರ ಸಲಾಗ ಅಂತೇಳಿ ನಾವು ವಿಡಿಯೋಸ್ ಮಾಡಬೇಕು ಅಂತೇಳಿ ಒಳ್ಳೆ ವಿಡಿಯೋಸ್ ಮಾಡಕ್ಕೆ ಕಂಟಿನ್ಯೂ ಮಾಡಿದ್ದು. ಇಲ್ಲಾಂದ್ರೆ ಒಬ್ಬ ಒಬ್ಬ ವಿಡಿಯೋ ಕ್ರಿಯೇಟರ್ಗೆ ಒಂದು ನೂರು ಒಳ್ಳೆ ಕಮೆಂಟ್ಸ್ ಬಂದ್ರು ಅದ್ರೊಳಗೆ ಒಂದು ಬ್ಯಾಡ್ ಕಮೆಂಟ್ ಬಂದ್ರೆ ಭಾಳ ಭಾಳ ಮೂಡ್ ಅಪ್ಸೆಟ್ ಆಗ್ಬಿಡ್ತೈತಿ. ಅಂಥದ್ದೇನು ಮಾಡಿಲ್ಲ ಹಿಂಗೆ ಯಾಕೆ ಬೈತಾರ ಅಂತಲೂ ಅನ್ಸ್ಬಿಡ್ತೈತೆ ಒಂದೊಂದ್ಸಲ. ಬಟ್ ಅದು ಎಲ್ಲ ನಮ್ಮನ್ನ ಗಟ್ಟಿ ಮಾಡಕ ಅಂತ ಅನ್ಕೋತೀನಿ ಅವನ್ನ. ಬ್ಯಾಡ್ ಕಮೆಂಟ್ಸ್ ಬರಬೇಕು, ಬಂದಾಗನ ನಾವು ಇನ್ನೊಂದು ಸ್ವಲ್ಪ ಚೇಂಜ್ ಆಗಕ್ಕಾಗೋದು, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಕ್ಕಾಗೋದು. ಆ್ಯಂಡ್ ನಾವು ಯಾವತ್ತಿಗೂ ನಮ್ಮ ಪ್ರೀತಿಸೋರು ನೀವು ಅದಿರಿ. ಇನ್ನುವರೆಗೂ ನಾವು ಒಂದು ವಿಡಿಯೋ ಮಾಡ್ಬೇಕಂದ್ರೆ ಒಂದು ಮೇಕಪ್ ಹಾಕಿಲ್ಲ, ಒಂದು ಕರೆಕ್ಟಾಗಿ ಇದೇ ಪಾತ್ರಕ್ಕಿಂತ ಡ್ರೆಸ್ ಬೇಕಂತೇಳಿ ಮಾಡಿದ್ರಲ್ಲ, ಯಾವ ಯಾವ ಬಟ್ಟೆ ಇರ್ತಾವೆ ಆ ಬಟ್ಟೆ ಮೇಲೆ ಸಣ್ಣ ಸಡನ್ನಾಗಿ ಹೆಂಗೆ ವಿಡಿಯೋ ಮಾಡಿಬಿಡ್ತೀವಿ, ಪ್ಲ್ಯಾನ್ ಮಾಡಿಬಿಡ್ತೀವಿ. ಯಾವ ಥರ ಇರ್ತೈತಿ ಡ್ರೆಸ್, ಬಟ್ಟೆ, ಮೇಕಪ್ಪು ಆ ಥರ ಏನಿಲ್ಲ. ಏನು ಇರ್ತೈತಿ ನಮ್ದು ನಂದು ಕಾನ್ಸಂಟ್ರೇಟ್ ಏನು ಕಂಟೆಂಟ್ ಮೇಲೆ, ಕಂಟೆಂಟ್ ಕೊಡ್ಬೇಕು ಮೇನ್ ಇಂಪಾರ್ಟೆಂಟ್. ಅದಕ್ಕೆ ನಂದು ತಲೆಯಾಗ ಏನಿರ್ತೈತಿ ಈ ಥರ ಒಂದು ಮೆಸೇಜ್ ಕೊಡ್ಬೇಕು, ಆ ಥರ ಮೆಸೇಜ್ ಕೊಡೋಕೆ ಅಷ್ಟೇ ಟ್ರೈ ಮಾಡ್ತೀನಿ ಹೊರತಾಗಿ ಕಸ್ ಕಾಸ್ಟ್ಯೂಮ್, ಅದು ಹೇರ್ ಸ್ಟೈಲ್, ಮೇಕಪ್ ಅದು ಇದು ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಟಿಲ್ಲ. ಅದಕ್ಕೆ ನೀವು ಕೂಡ ಅದಕ್ಕೆ ಸ್ಪಂದಿಸಿರಿ, ಅದನ್ನ ಅದನ್ನ ನೀವು ಇಷ್ಟಪಟ್ಟಿರಿ. ಇಮಿಡಿಯೇಟ್ಲಿ ನಾವು ಮೇಕಪ್ ಮಾಡಿಕೊಂಡು ದೊಡ್ಡ ಭಾರಿ ನಾವು ಬಿಲ್ಡಪ್ ಕೊಟ್ರೆ ನೀವು ಹತ್ರ ಅದನ್ನ ಇಷ್ಟಪಡಂಗಿಲ್ಲ ಗೊತ್ತು. ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಸ್ ಆಲ್ಮೋಸ್ಟ್ ಒಂದು ಒಳ್ಳೆ ಒಂದು ಫ್ಯಾಮ್ಲಿಯಿಂದ ಬಿಲಾಂಗ್ಸ್ ಮಾಡೋರು ಅಂತ. ಯಾಕಂದ್ರೆ ಒಂದು ಸಣ್ಣ ಮಿಸ್ಟೇಕ್ ಏನು ಮಾಡಿದ್ರು ಫ್ಯಾಮಿಲೀಸ್ ನೋಡ್ತಿರ್ತಾವೆ, ಈ ಥರ ಮಾತಾಡಬಾರ್ದು, ಈ ಥರ ಹಿಂಗೆ ತೋರಿಸ್ಬಾರ್ದು, ಇಂಥದ್ದು ಅನ್ಬಾರ್ದು ಅಂತೇಳಿ ಪ್ರತಿಯೊಬ್ಬರು ಕಮೆಂಟ್ಸ್ ಹಾಕ್ತಿರ್ತೀರಿ. ಸೊ ಅದನ್ನು ನೋಡಿಕೊಂಡು ನಾವು ವಿಡಿಯೋಸ್ ಮಾಡ್ತಾ ಇರ್ತೀವಿ. ಹಾಂ, ಸುನಿತಾ ಒಂದು ಮಾತು ಹೇಳ್ತಾಳೆ ಏನೇನಾರ.
ಏನ್ ಹೇಳ್ತಾ, ಖುಷಿ ಆಗೈತಿ, ಎಲ್ಲಾರು ಸಪೋರ್ಟ್ ಮಾಡಿರಿ, ಅದ್ರಲಿಂತನೇ ಇದು ಬಂದೈತಿ.
ಹ್ಞೂ
ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ಅಷ್ಟೇ.
ಹ್ಞೂ ಸಬ್ಸ್ಕ್ರೈಬರ್ಸ್ ನೀ ಏನು ಹೇಳ್ತೀಯ?
ಸಬ್ಸ್ಕ್ರೈಬರ್ಸರ್ಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಅವ ಏನೇನ್ ಹೇಳ್ಯಾನಲ್ಲ ಎಲ್ಲ ಅದೇ. ಅವನ ಜೊತೆ ಎಲ್ಲ ಬಿಡಿಸಿ ಬಿಡಿಸಿ ಹೇಳಕ್ಕಾಗಲ್ಲ ನನಗೆ.
ಹ್ಮ್ ಹೇಳ್ಬೇಕು, ಬಟ್ ಇದು ಇದು ಹೇಳ್ಬೇಕಂತ ಅನಿಸ್ತಾ ಯಾವತ್ತೊಂದಿನ ಹೇಳ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಅದು ಹೇಳು ಇದು ಟೈಮ್ ಬಂದೈತಿ ಹೇಳಕ, ಅದಕ್ಕೆ ಇಷ್ಟೆಲ್ಲ ಹೇಳಾಕತ್ತೇನೆ.
ನನಗೂ ಎಷ್ಟ್ ಮಂದಿ ಅಂದಾರ, ಬೆಂಗಳೂರಾಗ ಇರ್ತಾ ಅಂದ್ರು ಹೆಂಗಿದ್ದಾಗ ಹಂಗ ಅದಾಳ, ಫ್ಯಾಷನ್ ಮಾಡಲ್ಲ, ಚಲೋ ಚಲೋ ಆ ಹಂಗಿಂಗ ಅನ್ ಅಂದಾರ.
ಅದೇ ಬಟ್ಟೆ ಹಾಕಲ್ಲ ಹಂಗ ಹಿಂಗ ಅಂತ ಅಂದಾರ.
ಹ್ಮ್
ಒಬ್ಬೊಬ್ರು ಕಲರ್ ಬಗ್ಗೆ ಕಮೆಂಟ್ ಮಾಡ್ತಾರ, ಒಬ್ಬೊಬ್ರು ಏ ನೀವು ಹಂಗದಿ ಹಿಂಗದಿ ನೋಡಕ ನೋಡು ತಗೊಂಡ್ ಏನ್ ಮಾಡ್ತೀರಿ, ಕಂಟೆಂಟ್ ನೋಡ್ರಿ ಅಂತ ನಮ್ದು ಇಂಪಾರ್ಟೆಂಟ್. ಕಂಟೆಂಟ್ ನೋಡು ತಗೊಳಕ ಎಂತ ಎಂತೆಂಥವ್ರು ಹೆಂಗ್ ಹೆಂಗ್ ಆಗ್ಬಿಡ್ತಾರ ಬೆಂಗಳೂರಿಗೆ ಬಂದ್ ಕೇಸಿ
ಬೆಂಗಳೂರಾಗ ಬಂದ್ರ ಒಂದ್ ತಿಂಗಳಾಗ ಹೆಂಗಿದ್ದಾರ ಹೆಂಗ್ ಬೇಕಾದಂಗ್ ಚೇಂಜ್ ಆಗ್ಬೋದು.
ಹೆಂಗ್ ಬೇಕಾದ ಆಗ್ಬೋದು.
ಬೆಂಗಳೂರ್ ಹಂಗ್ ಮಾಡ್ಸುತ್ತ. ಆದ್ರ ನಮಗ್ ನಾವ್ ಹೆಂಗ್ ಅದೇ ಹಂಗೆ ಇರಕ್ ಇಷ್ಟ ನಮಗ.
ಹಾ, ಹೆಂಗಿರ್ತೀವಿ ಹಂಗೆ ಇದ್ರೆ ಚಲೋ ಅಂತೀನಿ ನಾನು. ಸೊ ನಿಮ್ಮೆಲ್ಲ ಪ್ರೀತಿ ಆಶೀರ್ವಾದದಿಂದ ನಮ್ಮ ಕೈಗೆ ಪುಟ್ಟದಾಗಿರೋ Silver play button ಬಂದೈತಿ. ನೀವು ಇದೇ ಥರ ಸಪೋರ್ಟ್ ಮಾಡಿದ್ರೆ ಮುಂದೆ ಹಾಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇರ್ತೀವಿ, ನಿಮ್ಮನ್ನ ಎಂಟರ್ಟೈನ್ ಮಾಡೋಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ನೀವು ಖುಷಿಯಾಗಿರ್ಬೇಕು. ನಮ್ಮ ವಿಡಿಯೋಸ್ ನೋಡಿ ಒಂದು ಸ್ವಲ್ಪ ನಕ್ರೆ ಒಂದು ಸ್ವಲ್ಪ ಖುಷಿಯಾಗಿ ನಿಮ್ಮದು ಬೇಸರ ಕಳೆದ್ರೆ ಸಾಕು. ಎಷ್ಟೋ ಜನ ಎಷ್ಟು ಕಮೆಂಟ್ ಮಾಡ್ತೀರ ಅಂದ್ರೆ ಕಮೆಂಟ್ ಈಗ ನಿಜವಾಗ್ಲೂ ನಮ್ಮ ಖುದ್ದು ರಿಲೇಟಿವ್ ಒಳಗನ ಒಂದು ಫುಲ್ ಸಂಬಂಧಿಕರಿದ್ದವ್ರು ಈ ಥರ ಒಂದು ಕಮೆಂಟ್ಸ್ ಮಾಡ್ತಾರೆ ಇಲ್ಲಿ ಗೊತ್ತಿಲ್ಲ. ಬಟ್ ಅದು ಯಾವ ಥರ ಆಗ್ಬಿಟ್ಟಿತ್ತಂದ್ರೆ ಒಂದು ಕಮೆಂಟ್ಸ್ ಆಗಿರ್ತೀರಿ, ಸುಖವಾಗಿರಿ ಸಂತೋಷವಾಗಿರಿ, ಯಾರು ಮಾಡಲ್ಲ ಈಗಿನ ಈಗಿನ ಕಾಲದಾಗ. ನಮ್ಮ ನಮ್ಮ ಅಪ್ಪ ಅವನ ಇಷ್ಟೆಲ್ಲ ಬಿಡಿಸಿ ಇಷ್ಟು ಚಲೋ ಆಶೀರ್ವಾದ ಮಾಡಿ ಈ ಥರ ಹೇಳ್ತಾರಲ್ಲ ಗೊತ್ತಿಲ್ಲ. ಬಟ್ ನಮ್ಮ ಸಬ್ಸ್ಕ್ರೈಬರ್ಸ್ ಬಟ್ ಅವ್ರು ನೋಡ ನೋಡೋಕ್ಕಾಗಿಲ್ಲ ಅನ್ಸುತ್ತೆ. ನಾನು ನೋಡಿರ್ಬೋದು, ಭೇಟಿಯಾಗಿರಿ ಒಬ್ಬೊಬ್ರು ಒಬ್ಬೊಬ್ರು ನೋಡೋಕ್ಕಾಗಿಲ್ಲ. ಇಷ್ಟು ಎಷ್ಟು ಹಾರೈಸ್ತೀರಂದ್ರೆ ನಮ್ಮ ಫ್ಯಾಮಿಲಿಗಾಗ್ಲಿ ನಮಗಾಗ್ಲಿ ಯಾವಾಗಲೂ ಖುಷಿಯಾಗಿರ್ರಿ, ನಗ್ನಗ್ತಾ ಇರ್ರಿ, ಆನಂದದಿಂದಿರ್ರಿ. ಯಾರು ಇನ್ನೊಬ್ರಿಗೆ ಈ ಥರ ಹರಸಲ್ಲ, ಬಟ್ ನೀವು ಹರಸ್ತೀರಿ. ನಿಮ್ಗೆ ಯಾವತ್ತೂ ನಾವು ಕೃತಜ್ಞರಾಗಿರ್ತೀವಿ, ಚಿರಋಣಿಯಾಗಿರ್ತೀವಿ. Thank you so much guys. ಇನ್ನು ಇರಲಿ ಅನ್ಕೋತ ಇದನ್ನ ಅಲ್ಲಿ ಹಾಕ್ತೀವಿ ನೆಕ್ಸ್ಟ್.
ಇದನ್ನ ಅಲ್ಲಿ ಹಾಕ್ಬಿಡೋಣ.
ಈಗ ನಿಮ್ಮ ಪ್ರೀತಿ ಆಶೀರ್ವಾದ ಇದೇ ಥರ ಇರಲಿ. ಧನ್ಯವಾದಗಳು ಎಲ್ರಿಗೂ.